ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಅರ್ಥಾಲಂಕಾರ ಅಂದರೆ ಏನು, ಅರ್ಥಾಲಂಕಾರದಲ್ಲಿ ಎಷ್ಟು ವಿಧಗಳು ಬರ್ತವೆ, ಅದರಲ್ಲಿ ಕೆಲವೊಂದಿಷ್ಟು ವಿಧಗಳ ಬಗ್ಗೆ ಪರಿಚಯ ಮಾಡ್ಕೊಂಡಿದ್ವಿ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಉಳಿದಂತಹ ವಿಧಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಮೊದಲಿಗೆ ಅರ್ಥಾಲಂಕಾರ ಅಂದರೆ ಏನು ಅಂತ ಗೊತ್ತಿರಬೇಕು. ಕಾವ್ಯ ಸೌಂದರ್ಯ ಅರ್ಥ ಪ್ರಾಧಾನ್ಯತೆಯಿಂದ ಅಥವಾ ಅಕ್ಷರಗಳ ಜೋಡಣೆಯ ಚಾತುರ್ಯದಿಂದ ಹೆಚ್ಚಿದ್ರೆ ಅದನ್ನು ನಾವು ಅರ್ಥಾಲಂಕಾರ ಅಂತ ಕರಿತೀವಿ. ಆದಿ ಅಲಂಕಾರಿಕ ಭರತ ಆದರೂ ಸಹ ಈ ಅಲಂಕಾರ ಶಾಸ್ತ್ರಕ್ಕೆ ಭದ್ರ ಬುನಾದಿಯನ್ನು, ಅಡಿಪಾಯವನ್ನು ಹಾಕಿಕೊಟ್ಟವರು ಭಾಮಹ ಕವಿ. ಓಕೆನಾ? ಈ ಅರ್ಥಾಲಂಕಾರದಲ್ಲಿ ಒಟ್ಟು 120 ಬಗೆಗಳಿದ್ದಾವೆ ಅಂತ ಹೇಳ್ತಾರೆ. ಅದರಲ್ಲಿ ಅತಿ ಪ್ರಮುಖವಾಗಿ 9 ವಿಧಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಆದರೆ ಬುಕ್ಸಲ್ಲಿ ಬರೀ 6 ವಿಧಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾವು 9 ವಿಧಗಳ ಬಗ್ಗೆ ಚರ್ಚೆ ಮಾಡೋಣ. ಈಗಾಗಲೇ ಉಪಮಾಲಂಕಾರ, ರೂಪಕಾಲಂಕಾರ, ದೀಪಕಾಲಂಕಾರ, ಉತ್ಪ್ರೇಕ್ಷ, ದೃಷ್ಟಾಂತ ಇದ್ರ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಉಪಮಾ ಅಂದರೆ ಏನು? ಎರಡು ವಸ್ತುಗಳಿರುವಂತಹ ಪರಸ್ಪರ ಸಾದೃಶ್ಯವನ್ನು, ಹೋಲಿಕೆಯನ್ನು ಹೋಲಿಸಿ ವರ್ಣನೆ ಮಾಡಿದ್ರೆ ಅದನ್ನು ಉಪಮಾಲಂಕಾರ ಅಂತ ಕರಿತೀವಿ. ಇನ್ನು ಸಿಂಪಲಾಗಿ ಹೇಳಬೇಕು ಅಂತಂದರೆ ಒಂದು ವಸ್ತು ಇನ್ನೊಂದು ವಸ್ತು ಥರನೇ ಇದೆ ಅಂತ ಹೇಳೋದಕ್ಕೆ ಉಪಮಾಲಂಕಾರ. ಇದರಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಪೂರ್ಣೋಪಮಾಲಂಕಾರ ಮತ್ತೊಂದು ಲುಪ್ತೋಪಮಾಲಂಕಾರ ಅಂತ. ಪ್ರಮುಖವಾಗಿ 4 ಘಟಕಾಂಶಗಳು ಹೇಳಿದೆ ಅಲ್ವಾ, ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಅಂತ. ಈ 4 ಅಂಶಗಳು ಯಾವುದ್ರಲ್ಲಿ ಇರ್ತಾವೋ ಅದನ್ನು ಪೂರ್ಣೋಪಮಾಲಂಕಾರ ಅಂತ ಕರಿತೀವಿ. ಯಾವ್ದಾದ್ರು ಒಂದು ಬಿಟ್ಟು ಹೋಗಿದ್ರೆ ಅದನ್ನು ಲುಪ್ತೋಪಮಾಲಂಕಾರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಪೂರ್ಣೋಪಮಾಲಂಕಾರಕ್ಕೆ ಸೀತೆಯ ಮುಖ ಕಮಲದಂತೆ ಅರಳಿತು. ಇಲ್ಲಿ ಸೀತೆಯ ಮುಖ ಅನ್ನೋದು ಉಪಮೇಯ ಆಗುತ್ತೆ, ಕಮಲ ಅನ್ನೋದು ಉಪಮಾನ ಆಗುತ್ತೆ, ಅಂತೆ ಅನ್ನೋದು ಉಪಮಾವಾಚಕ, ಸಮಾನ ಧರ್ಮ ಅರಳಿತು, ಸೀತೆಯ ಮುಖವೂ ಅರಳಿತು, ಕಮಲ ಹೂವು ಅರಳುತ್ತೆ ಅಲ್ವಾ. ಅರಳು ಅನ್ನೋದು ಅರಳುವಿಕೆ ಅನ್ನೋದು ಸಮಾನ ಧರ್ಮ, ಎರಡರಲ್ಲಿರುವಂತಹ ಕಾಮನ್ ಗುಣ ಅದು. ಇನ್ನು ಲುಪ್ತೋಪಮಾಲಂಕಾರಕ್ಕೆ ಬೆಲ್ಲ ಹಾಕದ ಪರಮಾನ್ನದಂತೆ ಈ ವಾಕ್ಯವನ್ನು ತಗೊಂಡಾಗ ಉಪಮೇಯ ಯಾವುದು, ಉಪಮಾನ ಯಾವುದು? ಇದರಲ್ಲಿ ಬೆಲ್ಲ ಹಾಕದ ಪರಮಾನ್ನದಂತೆ ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ವಸ್ತುಗೆ ಬೆಲ್ಲ ಹಾಕದ ಪರಮಾನ್ನದ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಾಕ್ಯ ಉಪಮಾನ ಅಂತ ಅನ್ಸ್ಕೊಳ್ಳುತ್ತೆ. ಬೆಲ್ಲ ಹಾಕದ ಪರಮಾನ್ನ ಉಪಮಾನ. ಮತ್ತೆ ಉಪಮೇಯ ಯಾವುದಿಲ್ಲಿ? ಕವಿ ಯಾವುದನ್ನ ವರ್ಣನೆ ಮಾಡೋಕೆ ಕೊಟ್ಟಿದ್ದಾರೆ? ವರ್ಣ್ಯ ವಸ್ತು ಯಾವುದು ಅಂತಂದರೆ ಅದು ಅಸ್ಪಷ್ಟವಾಗಿದೆ, ಕಾಣ್ತಾ ಇಲ್ಲ ಅಲ್ವಾ? ಬೆಲ್ಲ ಹಾಕದ ಪರಮಾನ್ನದಂತೆ ಅಂತ ಅಷ್ಟೇ ಸೆಂಟೆನ್ಸ್ ಇದೆ. ಹಾಗಾಗಿ ಉಪಮೇಯ ನಮಗೆ ಗೊತ್ತಾಗ್ತಾ ಇಲ್ಲ, ಅಸ್ಪಷ್ಟತೆ ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ ಉಪಮ ವಾಚಕ ಅಂತೆ ಅಂತ ಬಂದಿದೆ, ಅಂತೆ ಅಂತಲೇ ಬರ್ಕೊಳ್ಳೋಣ. ಸಮಾನ ಧರ್ಮ ಇದೆಯಾ ಇದರಲ್ಲಿ? ಸಮಾನ ಧರ್ಮ ಇಲ್ಲ. ಯಾಕಂದರೆ ಸಮಾನ ಧರ್ಮ ಬರಬೇಕು ಅಂತಂದರೆ ಉಪಮೇಯ ಇರಬೇಕಲ್ವಾ? ಉಪಮೇಯ ಮತ್ತು ಉಪಮಾನಗೆ ಎರಡು ಈಕ್ವಲ್ ಆಗಿ ಏನೋ ಒಂದು ಅಂಶ ಇತ್ತು ಅಂದರೆ ಸಮಾನ ಧರ್ಮ ಬರಿಬೋದು, ಇಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಇದು ಲುಪ್ತೋಪಮಾಲಂಕಾರ. ಇನ್ನು ಎರಡನೇ ವಿಧ ರೂಪಕ ಅಂತ ತಿಳ್ಕೊಂಡ್ವಿ. ರೂಪಕ ಅಂತಂದರೆ ಎರಡು ವಸ್ತುಗಳಿದಾವೆ, ಆ ಎರಡು ವಸ್ತು ಬೇರೆ ಅಲ್ಲ, ಎರಡು ಒಂದೇ ಅನ್ನೋ ರೀತಿಯಲ್ಲಿ ನಾವು ಹೇಳಿದ್ರೆ ಅದನ್ನು ರೂಪಕ ಅಲಂಕಾರ ಅಂತ ಕರಿತೀವಿ. ಅಭೇದ ರೂಪಕ ಅಂತ ಹೇಳಿದೆ ಅಲ್ವಾ? ಉಪಮೇಯ ಉಪಮಾನಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ದಲೆ ಎರಡು ಒಂದೇ ಅಂತ ಹೇಳಿದ್ರೆ ಅದು ರೂಪಕ ಅಲಂಕಾರ. ಫಾರ್ ಎಕ್ಸಾಂಪಲ್, ಮಗುವಿನ ಮುಖ ಕಮಲ ಅರಳಿತು. ಇಲ್ಲಿ ಮಗುವಿನ ಮುಖ ಮತ್ತು ಕಮಲ ಇವೆರಡು ಬೇರೆ ಅಲ್ಲ, ಎರಡು ಒಂದೇನೆ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ.
ನೆಕ್ಸ್ಟ್ ದೀಪಕಾಲಂಕಾರ. ಹಿಂಗಂದ್ರೆ ಪ್ರಸ್ತುತ ಮತ್ತು ಅಪ್ರಸ್ತುತ ವಿಷಯಗಳಲ್ಲಿ ಒಂದೇ ಧರ್ಮ ಇದೆ ಅಂತ ವರ್ಣನೆ ಮಾಡಿದ್ರೆ ಅದನ್ನು ದೀಪಕಾಲಂಕಾರ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಮಳೆಗಾಲ ಅಲ್ವಾ, ಈ ಮಳೆಗಾಲದ ಬಗ್ಗೆ ವರ್ಣನೆ ಮಾಡ್ತಾ ಮಾಡ್ತಾ ಮಧ್ಯೆ ಮಧ್ಯೆ ನಾವು ಬೇಸಿಗೆ ಕಾಲದಲ್ಲಿ ಹಂಗಿತ್ತು, ಬರಡು ಭೂಮಿಯಾಗಿತ್ತು, ವಿಪರೀತ ಬಿಸಿಲಿತ್ತು, ಈ ಥರ ಎಲ್ಲ ವರ್ಣನೆ ಮಾಡಿದ್ರೆ ಅದು ಅಪ್ರಸ್ತುತ ಅಂತ ಕರೆಸ್ಕೊಳ್ಳುತ್ತೆ. ಈ ರೀತಿಯಾದಂಥ ವರ್ಣನೆಗಳನ್ನು ನಾವು ದೀಪಕಾಲಂಕಾರ ಅಂತ ಕರಿತೀವಿ. ನೆಕ್ಸ್ಟ್ ನಾಲ್ಕನೇದು ಉತ್ಪ್ರೇಕ್ಷಾಲಂಕಾರ. ಹಿಂಗಂದ್ರೆ ಅತಿರೇಕದ ವರ್ಣನೆ ಅಂತ ಹೇಳ್ತಾರಲ್ಲ, ಇಲಿ ಹೋಯ್ತು ಅಂದರೆ ಹುಲಿನೇ ಹೋಯ್ತು ಅಂತ ಹೇಳ್ತಾರಲ್ಲ, ಆ ರೀತಿ ವರ್ಣನೆ ಮಾಡೋದನ್ನ ಉತ್ಪ್ರೇಕ್ಷಾಲಂಕಾರ ಅಂತ ಕರಿತೀವಿ. ಈಗ ಯಾವುದೋ ಒಂದು ಘಟನೆನೋ ಅಥವಾ ಒಂದು ಸನ್ನಿವೇಶನೋ ನಡೆದಿರುತ್ತೆ, ಅದನ್ನು ಮತ್ತಿನ್ಯಾವುದೋ ಘಟನೆಗೆ ತಳುಕು ಹಾಕಿ ಕಲ್ಪಿಸ್ಕೊಂಡು ವರ್ಣನೆ ಮಾಡಿದ್ರೆ ಅದನ್ನು ಉತ್ಪ್ರೇಕ್ಷಾಲಂಕಾರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕುರುಕ್ಷೇತ್ರ ಯುದ್ಧವನ್ನು ನೋಡಲು ದಿನಪಸುತನುದಯಿಸಿ ಬಂದ. ಎಕ್ಸಾಂಪಲ್ ನೋಡಿ ಹೆಂಗಿದೆ, ಕುರುಕ್ಷೇತ್ರ ಯುದ್ಧವನ್ನು ನೋಡೋದಕ್ಕಂತಲೇ ದಿನಪಸುತ ಬರ್ತಾ ಇದ್ದಾನೆ, ಸೂರ್ಯ ಹುಟ್ಟಿ ಬರ್ತಾ ಇದ್ದಾನೆ ಅನ್ನೋ ರೀತಿ ವರ್ಣನೆ ಮಾಡ್ತಾ ಇದ್ದಾರಲ್ವಾ. ಇದು ನಿಜವಾಗ್ಲೂ ಹಂಗಿದೆಯಾ? ಇಲ್ಲ. ಪ್ರತಿನಿತ್ಯ ಸೂರ್ಯ ಉದಯಿಸ್ತಾನೆ, ಸಂಜೆ ಮುಳುಗ್ತಾನೆ, ಅದು ಗೊತ್ತಿರುವಂಥ ವಿಷಯ. ಆದರೂ ಸಹ ಇಲ್ಲಿ ಉತ್ಪ್ರೇಕ್ಷೆಯಲ್ಲಿ ಕುರುಕ್ಷೇತ್ರ ಯುದ್ಧವನ್ನು ನೋಡಬೇಕು ಅಂತಲೇ ಆತುರ ಆತುರವಾಗಿ ಸೂರ್ಯ ಹುಟ್ಟಿ ಬರ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಕುರುಕ್ಷೇತ್ರ ಯುದ್ಧವನ್ನು ನೋಡಲು ದಿನಪಸುತನು ಉದಯಿಸಿ ಬಂದ ಅಂತ ಸೆಂಟೆನ್ಸ್ ಬರ್ತಾ ಇದೆ. ಇದನ್ನು ಉತ್ಪ್ರೇಕ್ಷಾಲಂಕಾರ ಅಂತ ಕರೀತಾರೆ. ನೆಕ್ಸ್ಟ್ ದೃಷ್ಟಾಂತ ಅಲಂಕಾರದ ಬಗ್ಗೆ ತಿಳ್ಕೊಂಡಿದ್ವಿ. ಹಿಂಗಂದ್ರೆ ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬದ ರೀತಿಯಲ್ಲಿ ಕಾಣ್ತಾ ಇದ್ರೆ, ಅದ್ರ ಭಾವಗಳು ಒಂದೇ ಆಗಿದ್ರೆ ಅದನ್ನು ದೃಷ್ಟಾಂತ ಅಲಂಕಾರ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಈ ಒಂದು ವಾಕ್ಯದಲ್ಲಿ ತಾಯಿಗಿಂತ ಬಂಧುವಿಲ್ಲ ಅನ್ನೋದು ಉಪಮೇಯ ಆಗುತ್ತೆ, ಉಪ್ಪಿಗಿಂತ ರುಚಿ ಇಲ್ಲ ಅನ್ನೋದು ಉಪಮಾನ ಆಗುತ್ತೆ. ನಿನ್ನೆ ದಿನ ಹೇಳಿದ್ದೆ, ಇದರಲ್ಲಿ ಯಾವ್ದು ಬೇಕಾದ್ರೂ ಉಪಮಾನ ಆಗ್ಬೋದು, ಯಾವ್ದು ಬೇಕಾದ್ರೂ ಉಪಮೇಯ ಆಗ್ಬೋದು ಅಂತ. ಎಲ್ಲ ಸಂದರ್ಭದಲ್ಲೂ ಈ ಥರ ಆಗೋದಿಲ್ಲ, ಅದು ನಾವು ಫ್ರೇಮ್ ಮಾಡೋ ವಾಕ್ಯದ ಮೇಲೆ ನಿಂತ್ಕೊಂಡಿರುತ್ತೆ, ಓಕೆನಾ. ಇವಾಗ ನೋಡಿ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಈ ವಾಕ್ಯದಲ್ಲಿ ಪ್ರಮುಖವಾಗಿ ಉಪಮೇಯ ತಾಯಿಗಿಂತ ಬಂಧುವಿಲ್ಲ ಆಗುತ್ತೆ. ಕವಿ ಇಲ್ಲಿ ತಾಯಿಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ತಾಯಿಯೇ ನಮಗೆ ಸರ್ವಶ್ರೇಷ್ಠವಾದಂತಹ ಬಂಧು, ಅವ್ರಿಗಿಂತ ಬೇರೆ ಯಾವ ಬಂಧುನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಮನಾಗಿ ಮತ್ತೊಂದು ಸೆಂಟೆನ್ಸ್ ನೋಡಿ, ಉಪ್ಪಿಗಿಂತ ರುಚಿ ಇಲ್ಲ. ಹೌದು, ಉಪ್ಪಿಗಿಂತ ಬೇರೆ ರುಚಿ ಇದೆಯಾ? ಇಲ್ಲ. ನಾವು ಪ್ರತಿಯೊಂದು ಪದಾರ್ಥದಲ್ಲೂ ಉಪ್ಪು ಅಂಶ ಇರಲೇಬೇಕು. ಉಪ್ಪಿಲ್ಲ ಅಂದರೆ ನಮಗೆ ತಿನ್ನೋದಕ್ಕಾಗೋದೇ ಇಲ್ಲ. ಇಲ್ಲಿ ತಾಯಿ ಮತ್ತು ಉಪ್ಪು ಎರಡೂ ಒಂದೇ ಅಂತ ಹೇಳ್ತಾ ಇಲ್ಲ, ಬದಲಾಗಿ ಇವುಗಳ ಅರ್ಥದ ಹೋಲಿಕೆಯಿಂದ ಇವೆರಡೂ ತುಂಬ ಮಹತ್ವವಾದಂಥ ಸ್ಥಾನವನ್ನು ವಹಿಸ್ತವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ದೃಷ್ಟಾಂತ ಅಲಂಕಾರ. ಇಲ್ಲಿವರೆಗೂ ಆಗಿತ್ತು. ಇವತ್ತು ಆರನೇ ವಿಧ ಅರ್ಥಾಂತರ ನ್ಯಾಸಾಲಂಕಾರದ ಬಗ್ಗೆ ತಿಳ್ಕೊಬೇಕು. ಏನು ಅರ್ಥಾಂತರ ನ್ಯಾಸಾಲಂಕಾರ ಅಂತ ಅಂದರೆ ಇಲ್ಲಿ ಎರಡು ರೀತಿಯಾಗಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಒಂದು, ಸಾಮಾನ್ಯ ಅರ್ಥದಿಂದ ವಿಶೇಷ ಅರ್ಥವನ್ನು ಸಮರ್ಥನೆ ಮಾಡೋದು ಅಥವಾ ಪ್ರತಿಪಾದನೆ ಮಾಡೋದು, ಅಥವಾ ವಿಶೇಷ ಅರ್ಥದಿಂದ ಸಾಮಾನ್ಯ ಅರ್ಥವನ್ನು ಸಮರ್ಥನೆ ಮಾಡಿಕೊಂಡ್ರೆ ಅದನ್ನು ನಾವು ಅರ್ಥಾಂತರ ನ್ಯಾಸಾಲಂಕಾರ ಅಂತ ಕರಿತೀವಿ. ಇದು ನೀಟಾಗಿ ಅರ್ಥ ಆಗಬೇಕು ಅಂತಂದರೆ ಒಂದೆರಡು ಉದಾಹರಣೆ ನೋಡಬೇಕು, ಓಕೆನಾ. ಮೊದಲನೇದಾಗಿ ಸಾಮಾನ್ಯ ವಾಕ್ಯದಿಂದ ವಿಶೇಷ ವಾಕ್ಯದ ಸಮರ್ಥನೆ ಮಾಡೋದನ್ನು ನೋಡೋಣ. ಸುಮಾ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣಳಾದಳು. ಬುದ್ಧಿವಂತರಾದಂತಹ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ?
ಸೆಂಟೆನ್ಸ್ ನೋಡಿ, ಸುಮಾ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣಳಾದಳು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೇ? ನೋಡಿ, ಈ ಲೆಂತಿ ವಾಕ್ಯದಲ್ಲಿ ಎರಡು ಸೆಂಟೆನ್ಸ್ ಫ್ರೇಮ್ ಆಗ್ತಾ ಇದೆ. ಸುಮಾ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣಳಾಗೋದು ಒಂದು ಸೆಂಟೆನ್ಸು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೇ ಇದೊಂದು ಸೆಂಟೆನ್ಸು, ಎರಡು ಸೆಂಟೆನ್ಸು, ಸಂಪೂರ್ಣವಾಗಿ ಒಂದು ಲೆಂತಿ ಒಂದೇ ಸೆಂಟೆನ್ಸ್ ಇದು. ಇದರಲ್ಲಿ ಉಪಮೇಯ ಯಾವುದು, ಉಪಮಾನ ಯಾವುದು? ಉಪಮೇಯ ಅಂದರೆ ಕವಿ ಯಾರನ್ನ ವರ್ಣನೆ ಮಾಡ್ತಾ ಇರೋದು, ವರ್ಣ್ಯ ವಸ್ತು ಯಾವುದು? ಸುಮಾಳನ್ನ. ಸುಮಾ ಪರೀಕ್ಷೆಯಲ್ಲಿ ಪಾಸಾಗಿರೋದೇ ವರ್ಣನೀಯ ವಸ್ತು ಅಲ್ವಾ? ಹಾಗಾಗಿ ಸುಮಾ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣಳಾದಳು ಅನ್ನೋದು ಉಪಮೇಯ ಆಗುತ್ತೆ. ನೆಕ್ಸ್ಟ್ ಉಪಮಾನ ಮಿಕ್ಕಿರೋದು ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಎಂದು ಲೆಕ್ಕವೆನ್ನೋದು ಉಪಮಾನ. ಯಾವ ವಸ್ತುವನ್ನು ಆಧಾರವಾಗಿ ಇಟ್ಕೊಂಡು ಅವಳು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ, ಅವಳು ಬುದ್ಧಿವಂತೆ, ಅವಳಿಗೇನು ಪರೀಕ್ಷೆ ಒಂದು ಲೆಕ್ಕನ ಅಂತ ಹೇಳ್ತಾ ಇದ್ದಾರೆ, ಇದು ಉಪಮಾನ. ಈ ಸೆಂಟೆನ್ಸಲ್ಲಿ ಸಾಮಾನ್ಯ ವಾಕ್ಯದಿಂದ ವಿಶೇಷ ವಾಕ್ಯದೆಡೆಗೆ ಸಮರ್ಥನೆ ಮಾಡ್ತಾ ಇರೋದ್ರಿಂದ ಇದನ್ನು ನಾವು ಅರ್ಥಾಂತರ ನ್ಯಾಸ ಅಲಂಕಾರ ಅಂತ ಕರಿತೀವಿ. ಇನ್ನೂ ಒಂದು ವಾಕ್ಯ ನೋಡಿ, ಸಜ್ಜನರ ಸಹವಾಸದಿಂದ ದುರ್ಜನನು ಸಜ್ಜನನಾದನು, ಹೂವಿನಿಂದ ನಾರು ಸ್ವರ್ಗ ಸೇರುತ್ತದೆ. ಇಲ್ಲಿ ವಿಶೇಷ ಅರ್ಥದಿಂದ ಸಾಮಾನ್ಯ ಅರ್ಥ ಪ್ರತಿಪಾದನೆ ಆಗ್ತಾ ಇದೆ, ಹೌದಲ್ವಾ? ಸಜ್ಜನರ ಸಹವಾಸ ಅನ್ನೋದು ವಿಶೇಷ ಅರ್ಥ, ಹೌದು. ಸಜ್ಜನರ ಸಹವಾಸದಿಂದ ಅವರ ನಡವಳಿಕೆಯಿಂದ ದುರ್ಜನ ಕೂಡ ಒಳ್ಳೆಯವನಾಗ್ತಾನೆ. ಇನ್ನು ಹೂವು ದೇವರ ಕೊರಳಿಗೆ ಸೇರೋದ್ರೆ ಒಂದು ಸರ್ವಶ್ರೇಷ್ಠ ಅಂತ ಹೇಳ್ತಾರೆ. ಆ ಹೂವನ್ನು ಕಿತ್ಕೊಂಬಂದು ಹಾರ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಪತ್ರೆ, ಗರ್ಕೆ, ಇನ್ನು ಏನೇನೋ ಕಿತ್ಕೊಂಬಂದು ಹಾರ ಮಾಡ್ತೀವಿ. ಹಾರ ಕಟ್ಟಾದ್ಮೇಲೆ ದೇವ್ರಿಗೆ ಹಾಕ್ತೀವಲ್ಲ, ಹೂವೇನೋ ಸರ್ವಶ್ರೇಷ್ಠವಾದದ್ದು, ತುಂಬ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ, ದೇವ್ರಿಗೆ ಅರ್ಪಣೆ ಮಾಡೋದ್ರಲ್ಲಿ ಒಂದು ರೀತಿ ನ್ಯಾಯ. ಅದೇ ರೀತಿ ಗರ್ಕೆ, ಪತ್ರೆ, ಇನ್ನೂ ಸ್ವಲ್ಪ ಏನೇನೋ ಹಾಕಿರ್ತೀವಲ್ಲ ಕಟ್ಟೋದಕ್ಕೆ, ಅದೆಲ್ಲ ದೇವ್ರ ಮುಡಿ ಹೆಂಗೆ ಸೇರ್ತು? ಹೂವಿನ ಕಾರಣದಿಂದ ಸೇರ್ತಲ್ವ. ಹೂವು ಚೆನ್ನಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಸೇರ್ಸಿ ಕಟ್ಟಿದ್ವಿ. ಈ ಹೂವಿನ ಕಾರಣದಿಂದ ಆ ಗರ್ಕೆ ಪತ್ರೆ ಎಲ್ಲ ದೇವರ ಕೊರಳನ್ನು ಸೇರ್ತು, ಸ್ವರ್ಗವನ್ನು ಸೇರ್ತು ಅನ್ನೋ ಅರ್ಥ. ಹಾಗಾಗಿ ಇಲ್ಲಿ ಹೂವಿನಿಂದ ನಾರು ಸ್ವರ್ಗ ಸೇರ್ತದೆ ಅನ್ನೋದು ಸಾಮಾನ್ಯ ವಾಕ್ಯ. ಇದಿನ್ನೂ ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ, ನೀವೇನಾದ್ರು ಟಾಮಿನ್ ಸಾಕಿದ್ರೆ ಆ ಟಾಮಿನ ನೀವು ಎಲ್ಲಾದರೂ ಟ್ರಿಪ್ ಹೋದಾಗ ಕರ್ಕೊಂಡು ಹೋಗಿರ್ತೀರಲ್ವ, ಅದು ಒಂದು ರೀತಿ ವಿಶೇಷ ಅನಿಸುತ್ತೆ. ನೀವು ಹೋಗೋದು ವಿಶೇಷ ಅಲ್ಲ, ಜೊತೆಗೆ ಅಷ್ಟು ದೂರ ಟ್ರೆಕ್ಕಿಂಗ್ ಇರ್ಬೋದು ಅಥವಾ ಟ್ರಾವೆಲಿಂಗ್ ಇರ್ಬೋದು, ಆ ನಾಯಿಯನ್ನು ಎತ್ಕೊಂಡು ನೀವು ಆ ಟ್ರಾವೆಲ್ ಮಾಡಿರ್ತೀರಲ್ವ, ಅದು ವಿಶೇಷ ಅಂತ ಕಾಣಿಸುತ್ತೆ. ವಿಶೇಷ ವಾಕ್ಯನೇ ಅದು, ಆ ನಾಯಿ ಟ್ರಾವೆಲಿಗೆ ಬಂದಿದೆ ಅನ್ನೋದು. ನೀವು ಹೋಗೋದೇನು ವಿಶೇಷ ಅಲ್ಲ, ಅದು ಸಾಮಾನ್ಯ ವಾಕ್ಯ ಅಂತ ಕರೆಸ್ಕೊಳ್ಳುತ್ತೆ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥಾಂತರ ನ್ಯಾಸ ಅಲಂಕಾರ ಅಂತಂದರೆ ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ಅರ್ಥದಿಂದ ಸಮರ್ಥನೆ ಮಾಡಿಕೊಂಡ್ರೆ ಅದನ್ನು ಅರ್ಥಾಂತರ ನ್ಯಾಸ ಅಲಂಕಾರ ಅಂತ ಕರೀತಾರೆ. ನೆಕ್ಸ್ಟ್ ಏಳನೇ ವಿಧ ಶ್ಲೇಷಾಲಂಕಾರ. ಏನು ಶ್ಲೇಷಾಲಂಕಾರ ಅಂತಂದರೆ ಒಂದೇ ಶಬ್ದಕ್ಕೆ ಎರಡೆರಡು ಅರ್ಥಗಳನ್ನು ಹೊಂದಿಸೋಂಥ ರೀತಿಯಲ್ಲಿ ಪದ್ಯ ರಚನೆ ಆಗಿದ್ರೆ ಅದನ್ನು ಶ್ಲೇಷಾಲಂಕಾರ ಅಂತ ಕರೀತಾರೆ. ಇಲ್ಲಿ ಒಂದೇ ಶಬ್ದ ಇರುತ್ತೆ, ಆದರೆ ಅರ್ಥಗಳು ಮಾತ್ರ ಎರಡೆರಡು ಇರ್ತವೆ, ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇರುತ್ತೆ. ಉದಾಹರಣೆಗೆ ಗದಾಯುದ್ಧ ಕೊನೆ ಭಾಗದಲ್ಲಿ ದುರ್ಯೋಧನ ಯಾವ ರೀತಿ ಅಂತ್ಯನಾದ ಅನ್ನೋದಕ್ಕೆ ಒಂದು ವಾಕ್ಯ ಬರುತ್ತೆ ನೋಡಿ. ಕುರುಕುಲಾರ್ಕನುಂ ಅರ್ಕನುಂ ಅಸ್ತಮೇದಿದರ್.
ಕುರುಕುಲಾರ್ಕನುಂ ಅಂದರೆ ಯಾರು? ಕುರುಕುಲದ ಅಧಿಪತಿ ದುರ್ಯೋಧನ, ಅರ್ಕನುಂ ಸೂರ್ಯನುಂ, ದುರ್ಯೋಧನನೂ ಸೂರ್ಯನು ಏಕಕಾಲದಲ್ಲಿ ಅಸ್ತಮೇದಿದರ್, ಮುಳುಗಿದರು ಅನ್ನೋ ಅರ್ಥ ಕೊಡ್ತಾ ಇದೆ. ಇದಕ್ಕೆ ಸಮನ್ವಯ ಯಾವ ರೀತಿ ಬರಿಬೋದು ಅಂತಂದರೆ ನೋಡಿ, ಇಲ್ಲಿ ನಾವು ಅರ್ಕ ಮತ್ತು ಅಸ್ತ ಅನ್ನೋ ಎರಡು ಶಬ್ದಗಳನ್ನ ಪ್ರಮುಖವಾಗಿ ಗಮನಿಸ್ಕೊಂಡ್ರೆ ಈ ಎರಡು ಶಬ್ದಗಳು ಎರಡು ರೀತಿಯಾದಂಥ ಅರ್ಥವನ್ನು ಹೊಮ್ಮಿಸ್ತಾ ಇದೆ. ಇಲ್ಲಿ ಮೊದಲನೇ ಅರ್ಕ ಯಾರು? ಕುರುಕುಲಾರ್ಕ, ಕುರುಕುಲದ ದೀಪ, ಕುರುಕುಲದ ಅಧಿಪತಿ ಸೂರ್ಯ, ಅವನು ದುರ್ಯೋಧನ ಅಂತ ಹೇಳ್ತಾ ಇರೋದು. ಇನ್ನೊಂದು ಅರ್ಕ ಅಂದರೆ ದಿನಪಸುತ, ಜಗತ್ತಿಗೆ ಬೆಳಕು ಕೊಡುವಂಥವ್ನು ಯಾರು? ಸೂರ್ಯ. ಈ ರೀತಿ ಎರಡು ಅರ್ಥ ಬರ್ತಿದೆ ಅರ್ಕಾಗೆ. ಇನ್ನು ಎರಡನೇ ಶಬ್ದ ಅಸ್ತ, ಇದಕ್ಕೂ ಸಹ ಎರಡು ಅರ್ಥಗಳು ಬರ್ತವೆ. ಮೊದಲನೇದು ಸಾವನ್ನಪ್ಪು ಅಂತ ಆದರೆ ಎರಡನೇದು ಮುಳುಗು ಅನ್ನೋ ಅರ್ಥ. ದುರ್ಯೋಧನನ ವಿಷಯಕ್ಕೆ ಸಾವನ್ನಪ್ಪಿದ ಅಂತ ಬಂದರೆ ಸೂರ್ಯನ ವಿಷಯಕ್ಕೆ ಮುಳುಗಿದನು ಅಂತ ಬರ್ತಾ ಇದೆ. ಇವರಿಬ್ಬರು ಏಕಕಾಲದಲ್ಲಿ ಅಸ್ತಮೇದಿದರು ಅಂತ ಹೇಳ್ತಾ ಇದ್ದಾರೆ. ಇದು ಶ್ಲೇಷಾಲಂಕಾರ. ಉಪಮೇಯ ಆಗಿರುವಂತಹ ಕುರುಕುಲಾರ್ಕ ಉಪಮಾನ ಆಗಿರುವಂತಹ ಅರ್ಕನಂತೆ, ಸೂರ್ಯನಂತೆ ಸಮನ್ವಯ ಏನಿಲ್ಲಿ? ಅಸ್ತಮೈದಿದರ್, ಇವರಿಬ್ಬರು ಏಕಕಾಲದಲ್ಲಿ ಅಸ್ತಮೇದಿದರ್, ಮುಳುಗಿದರು. ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ, ಇಲ್ಲಿ ದುರ್ಯೋಧನ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾ ಇದ್ದಾನೆ ಅನ್ನೋ ಅರ್ಥ. ಓಕೆನಾ? ಇನ್ನು ನೆಕ್ಸ್ಟು ವಿರೋಧಾಭಾಸ ಅಲಂಕಾರ. ಏನು ವಿರೋಧಾಭಾಸ ಅಲಂಕಾರ ಅಂತಂದರೆ? ಇಲ್ಲದೇ ಇರೋದನ್ನ ಇದೆ ಅಂತ ತೋರಿಸೋದನ್ನ ನಾವು ವಿರೋಧಾಭಾಸ ಅಲಂಕಾರ ಅಂತ ಕರಿತೀವಿ. ಆಭಾಸವನ್ನು ಉಂಟು ಮಾಡ್ತದೆ ಅಂತ ಹೇಳ್ತಾರಲ್ಲ, ಆ ಥರ. ಇದ್ರ ಬಗ್ಗೆ ಹೆಚ್ಚಿಗೆ ಏನು ಕೇಳೋದಿಲ್ಲ, ಜಸ್ಟ್ ಅರ್ಥ ಮಾಡ್ಕೊಂಡಿದ್ರೆ ಸಾಕು. ಓಕೆನಾ? ಇನ್ನು ನೆಕ್ಸ್ಟು ಅತಿಶಯೋಕ್ತಿ ಅಲಂಕಾರ. ಹಿಂಗಂದರೆ ಒಂದು ವಸ್ತು ಅಥವಾ ಪದಾರ್ಥದ ಗುಣವನ್ನು ಅತಿಶಯವಾಗಿ ಹೇಳುವಂಥದ್ದನ್ನು ನಾವು ಅತಿಶಯೋಕ್ತಿ ಅಲಂಕಾರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಆ ಗಿಡಗಳು ಮುಗಿಲು ಮುದ್ದಿಡುತ್ತವೆ, ದಿಲ್ಲಿಯು ಗಗನಚುಂಬಿತ ಸೌಧಗಳಿಂದ ಕೂಡಿದೆ. ಈ ಎರಡು ಸೆಂಟೆನ್ಸಲ್ಲಿ ಗಿಡಗಳು ಮತ್ತು ಸೌಧಗಳು ಮುಗಿಲನ್ನು ಮುಟ್ಟುವಂಥ ರೀತಿಯಲ್ಲಿ ಎತ್ತರವಾಗಿದೆ ಅಂತ ಹೇಳ್ತಾ ಇದೆ. ಅಂದರೆ ಮುಗಿಲನ್ನು ಏನೇನು ಮುಟ್ಬಿಡ್ತಿದೆಯೋ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದೆ ಅಲ್ವಾ? ಇದು ಅತಿಶಯೋಕ್ತಿ, ಎತ್ತರದ ಬಗ್ಗೆ ಇರುವಂತಹ ಅತಿಶಯೋಕ್ತಿ ಆ ಥರದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂ ಒಂದು ವಾಕ್ಯ ನೋಡಿ, ಆ ರಾಷ್ಟ್ರ ನಾಯಕ ಅತ್ಯಂತ ಪ್ರಾಮಾಣಿಕ, ಅನನ್ಯ ದೇಶಭಕ್ತ, ಇಂತಹ ಅಪೂರ್ವರು ಹುಟ್ಟರು. ನೋಡಿ, ಈ ವಾಕ್ಯದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಅವನಲ್ಲಿರುವಂತಹ ಗುಣಗಳಿಂದ ಒಬ್ಬ ಶ್ರೇಷ್ಠ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರಲ್ವಾ, ಅತಿಶಯವಾಗಿ ಹೇಳ್ತಾ ಇದ್ದಾರಲ್ವಾ, ಹಾಗಾಗಿ ಇದನ್ನು ನಾವು ಅತಿಶಯೋಕ್ತಿ ಅಂತ ಕರಿಬೋದು.